ಸುಮಾರು tumkuru ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಶಾಲೆಗಳಿಗೆ ಹಿರಿಯ ಶಾಲೆ, ಪ್ರಥಮ ಶಾಲೆ ಅಂತ ನಾವು ಪರಿಗಣಿಸ್ಬೋದು. ಇದಾದ ನಂತರದಲ್ಲಿ ತುಮಕೂರಿನ ಎಂಪ್ರೆಸ್ ಶಾಲೆ ಪ್ರಾರಂಭ ಆಯಿತು. ಇದನ್ನು ಪ್ರಾರಂಭ ಮಾಡಿರ್ತಕ್ಕಂತಹದ್ದು ಮೈಸೂರು ಸಂಸ್ಥಾನ. ಪ್ರಾರಂಭದ ಹಂತದಲ್ಲಿ ಇದಕ್ಕೆ ಯೋಗದಾನ ಮಾಡಿರ್ತಕ್ಕಂಥವ್ರು ಮುಮ್ಮಡಿ ಕೃಷ್ಣರಾಜೇಂದ್ರ ಭೂಪಾಲರು. ಆದರೆ ಪ್ರಾರಂಭ ಆಗಿದ್ದು ಮಾರ್ಕ್ ಕಬ್ಬನ್ರವರ ಕಮಿಷನರ್ ಆಳ್ವಿಕೆಯಲ್ಲಿ. ತೀರ್ಥಪ್ರದ ಶ್ರೀಕಂಠಯ್ಯನವರು ಇದೇ ಶಾಲೆಯಲ್ಲಿ ಓದಿರ್ತಕ್ಕಂಥವ್ರು, ಪಂಪ ಪ್ರಶಸ್ತಿ ವಿಜೇತರು, ಭಾರತಕ್ಕೆ ರಾಷ್ಟ್ರಪತಿ ಹೆಸರನ್ನ ಕೊಟ್ಟಂತಹವರು. ದಾನ ಕೊಡ್ತೀವಿ ಅಂತ ಹೇಳಿದ್ರೆ ಮಠಮಾನ್ಯಗಳಿಗೆ ಕೊಡ್ತಾರೆ, ದೇವಸ್ಥಾನಗಳಿಗೆ ಕೊಡ್ತಾರೆ, ಉಂಬಳಿಗಳನ್ನ ಕೊಡ್ತಾರೆ, ಜೊತೆನಲ್ಲಿ ಧಾರ್ಮಿಕ ಸಂಘ ಸಂಸ್ಥೆಗಳಿಗೆ ಕೊಡ್ತಾರೆ. ಆದ್ರೆ ಒಂದು ಶಾಲೆಗೆ ಕೊಡುವಂತಹ ಒಂದು ಒಂದು ಕಲ್ಚರ್ ಇದೆ, ಆ ಒಂದು ಸಂಸ್ಕೃತಿ ಅದು. ಆ ಸಂಸ್ಕೃತಿಗೆ ಪ್ರೇರಕವಾಗಿ ಎಲ್ಲ ಮಹನೀಯರು ಸಹ ಬರ್ತಾರೆ. ಇವತ್ತು ಈ ಶಾಲೆಗೆ ಶತಮಾನದ ಶಾಲೆ ಅಂತಲೇ ಗುರುತಿಸಿ ಕೊಟ್ಟಿರ್ತಕ್ಕಂತಹ ಅನುದಾನದಲ್ಲಿ ನಾವು ಒಂದಿಲ್ಲೊಂದು ಟ್ರಸ್ಟನ್ನೆಲ್ಲ ಮಾಡಿದ್ದೀವಿ. ಎಂ ಎಸ್ ರವಿಕುಮಾರ್ ಕಟ್ಟೆಮನೆ, tumkuru ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಪಟ್ಟಣದಲ್ಲಿರ್ತಕ್ಕಂತಹ ಸರ್ಕಾರಿ kannada ಹಿರಿಯ ಮಾದರಿ ಪ್ರಾಥಮಿಕ ಪಾಠಶಾಲೆಯ ಅಧ್ಯಕ್ಷನ ಕೆಲಸ ಮಾಡ್ತೀನಿ. ಈ ಶಾಲೆಗೊಂದು ಇತಿಹಾಸ ಇದೆ. ಸಾವಿರದ ಎಂಟುನೂರ ಮೂವತ್ತೆಂಟರಲ್ಲಿ ಪ್ರಾರಂಭ ಆಗಿರ್ತಕ್ಕಂತಹ ಶಾಲೆ ಇದು. ಸುಮಾರು tumkuru ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಶಾಲೆಗಳಿಗೆ ಹಿರಿಯ ಶಾಲೆ, ಪ್ರಥಮ ಶಾಲೆ ಅಂತ ನಾವು ಪರಿಗಣಿಸಬಹುದು. ಇದಾದ ನಂತರದಲ್ಲಿ ತುಮಕೂರಿನ ಎಂಪ್ರೆಸ್ ಶಾಲೆ ಪ್ರಾರಂಭ ಆಗಿದೆ. ಇದನ್ನು ಪ್ರಾರಂಭ ಮಾಡಿರ್ತಕ್ಕಂತಹದ್ದು ಮೈಸೂರು ಸಂಸ್ಥಾನ. ಪ್ರಾರಂಭದ ಹಂತದಲ್ಲಿ ಇದಕ್ಕೆ ಯೋಗದಾನ ಮಾಡಿರ್ತಕ್ಕಂಥವ್ರು ಮುಮ್ಮಡಿ ಕೃಷ್ಣರಾಜೇಂದ್ರ ಭೂಪಾಲರು. ಆದರೆ ಪ್ರಾರಂಭ ಆಗಿದ್ದು ಮಾರ್ಕ್ ಕಬ್ಬನ್ರವರ ಕಮಿಷನರ್ ಆಳ್ವಿಕೆಯಲ್ಲಿ. ಈ ಶಾಲೆ ಅಂದಿನ ಇಂದಿನವರೆಗೆ ಸಹಸ್ರಾರು ಜನ ವಿದ್ಯಾರ್ಥಿಗಳಿಗೆ, ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಬೋಧನಾ ಮಾಡ್ತಾ ಅವರನ್ನ ಎತ್ತರದ ಸ್ಥಾನಕ್ಕೆ ಕೊಂಡ್ಕೊಂಡು ಹೋಗಿದೆ. ಆದರೆ ಇತ್ತೀಚಿನ ಇತ್ತೀಚಿನ ಈ ಒಂದು ಶತಮಾನದ ನಾವು ಪರಿಗಣಿಸೋದಾದರೆ ತೀನಂಶ್ರೀ ಅವರ ಹೆಸರು ಮುಂಚೂಣಿನಲ್ಲಿ ಬರ್ತದೆ. ತೀರ್ಥಪ್ರದ ಶ್ರೀಕಂಠಯ್ಯನವರು ಇದೇ ಶಾಲೆಯಲ್ಲಿ ಓದಿರ್ತಕ್ಕಂಥವ್ರು, ಪಂಪ ಪ್ರಶಸ್ತಿ ವಿಜೇತರು, ಭಾರತಕ್ಕೆ ರಾಷ್ಟ್ರಪತಿ ಹೆಸರನ್ನ ಕೊಟ್ಟಂತಹವರು. ಅದರೊಟ್ಟಿಗೆ ಮೀಮಾಂಸೆಯನ್ನು, ಭಾರತೀಯ ಕಾವ್ಯ ಮೀಮಾಂಸೆಯನ್ನ ಕೊಟ್ಟಂತಹ ಶ್ರೇಷ್ಠ ತೀನಂಶ್ರೀ ಅವರು ಈ ಊರಿನವರು, ಈ ಶಾಲೆಯಲ್ಲಿ ಓದಂಥವರು, ಅವರು ಶ್ರೇಷ್ಠತೆಗೆ ಬರ್ತಾರೆ. ಇನ್ನು ಮಹಾರಾಜರಿಂದನೇ ಹೊಗಳಿಸ್ಕೊಂಡು ತಮಿಳುನಾಡಿನಲ್ಲಿ ಅಭಿನವ ಭಕ್ತ ಶಿರೋಮಣಿ ಅಂತ ಹೇಳಿ ಅಭಿಧಾನವನ್ನು ಪಡೆದುಕೊಂಡಿರ್ತಕ್ಕಂತಹ ಸಿ ಬಿ ಮಲ್ಲಪ್ಪನವರು, ಗುಬ್ಬಿ ವೀರಣ್ಣ ಕಂಪನಿಯಲ್ಲಿ ಕೆಲಸ ಮಾಡಿದಂಥವರು, ಅತ್ಯಂತ ಶ್ರೇಷ್ಠ ಕಲಾವಿದರು, ಭಕ್ತಿ ರಸವನ್ನು ತನ್ನಲ್ಲಿಗೆ ಹೊರಹೊಮ್ಮಿಸ್ತಾ ಇದ್ದಂತಹ ಅವರು ಈ ಶಾಲೆಯಲ್ಲಿ ಓದಿರ್ತಕ್ಕಂತಹ ಶ್ರೇಷ್ಠರಲ್ಲಿ ಸೇರ್ಕೊಳ್ತಾರೆ. ಬಿ ಕೆ ಈಶ್ವರಪ್ಪನವರು ಇದರಲ್ಲಿ ಸೇರ್ಕೊಳ್ತಾರೆ, ಪಂಚಲಿಂಗಯ್ಯನವರು ಇದರಲ್ಲಿ ಸೇರ್ಕೊಳ್ತಾರೆ. ಹಾಗೆ ತುಂಬ ದೊಡ್ಡ ಮಹಾಮಹಿಮರು ಈ ಶಾಲೆಯಲ್ಲಿ ಓದಿದ್ದಾರೆ. ಇವತ್ತಿನ ಪ್ರಸ್ತುತ ಜಿಲ್ಲಾ kannada ಸಾಹಿತ್ಯ ಸಮ್ಮೇಳನಾಧ್ಯಕ್ಷರಿರ್ತಕ್ಕಂತಹ ನಾಡು ಕಂಡಂತಹ ಖ್ಯಾತ ಅನುವಾದಿ ಅನುವಾದ ಸಾಹಿತ್ಯದ ಮುಂಚೂಣಿಯಲ್ಲಿರ್ತಕ್ಕಂತಹ ಡಾಕ್ಟರ್ ಎಂ ವಿ ನಾಗರಾಜರಾವ್ ಈ ಶಾಲೆಯ ವಿದ್ಯಾರ್ಥಿಗಳು, ಅವರ ಮಕ್ಕಳೆಲ್ಲರೂ ಸಹ ಈ ಶಾಲೆಯ ವಿದ್ಯಾರ್ಥಿಗಳು.
ಇದು ಈ ಶ್ರೇಷ್ಠತೆಯ ಒಂದು ಪರಂಪರೆಯಲ್ಲಿ ಬಂದಿರತಕ್ಕಂಥ ಒಂದು ದೊಡ್ಡ ಶಾಲೆ. ಹಲವಾರು ಏಳು ಬೀಳುಗಳನ್ನು, ಪರಿ ಪರಿಸ್ಥಿತಿ ಅವಲೋಕನಗಳನ್ನು, ಸಂದರ್ಭಗಳನ್ನು ಎದುರಿಸ್ತಾ ಈ ಶಾಲೆ ಇವತ್ತಿಗೆ ನೂರ ಎಂಬತ್ತ ನಾಲ್ಕು ವರ್ಷಕ್ಕೆ ಕಾಲಿಟ್ಟಿದೆ. ಇನ್ನು ಕೇವಲ ಹದಿನಾರು ವರ್ಷಗಳ ಕಳೆದರೆ ಇದು ದ್ವಿಶತಮಾನದ ಕಂಡಂತಹ ಶ್ರೇಷ್ಠ ಶಾಲೆಯ ಸಾಲಿಗೆ ಸೇರ್ತದೆ. ಬಹುಶಃ ಮೈಸೂರಿನ ಮೈಸೂರು ಮತ್ತು ಮೈಸೂರು ಭಾಗವನ್ನು ಮತ್ತು ಉತ್ತರ karnataka ಭಾಗವನ್ನು ಸೇರಿಸುವಂತಹ ದೊಡ್ಡ ರಾಷ್ಟ್ರೀಯ ಹೆದ್ದಾರಿ ಇದಾಗಿದ್ದರಿಂದ ಮತ್ತು ಹಲವಾರು ಅರಸರು ಈ ಭಾಗದಲ್ಲಿ ಸಂಚಾರ ಮಾಡ್ತಿದ್ದರಿಂದ ಇದೊಂದು ದೊಡ್ಡ ಪರಗಣವಾಗಿದ್ದರಿಂದ, ಹಾಗಲವಾಡಿ ಸಂಸ್ಥಾನ ಸಹ ಇಲ್ಲಿ ಶ್ರೇಷ್ಠವಾದ್ದರಿಂದ, ಚಿಕ್ಕನಾಯಕ ಸಂಸ್ಥಾನ ಶ್ರೇಷ್ಠವಾದ್ದರಿಂದ ಇಲ್ಲಿ ಈ ಒಂದು ಶಾಲೆ ಪ್ರಾರಂಭ ಆಗಿದೆ ಮತ್ತು ಇದೊಂದು ಕೇಂದ್ರ ಶಾಲೆಯಾಗಿ ಒಂದು ಸ್ಥಾನವನ್ನು ಪಡ್ಕೊಂಡಿದೆ ಅಂತ ಹೇಳಿ ಇಲ್ಲೆಲ್ಲ ಹಿರಿಯ ವಿದ್ವಾಂಸರು ಅಭಿಪ್ರಾಯ ಪಡ್ತಾರೆ. ಈ ಶಾಲೆ ಮಹನೀಯರನ್ನ ಕೊಟ್ಟ ಹಾಗೇನೆ ಇಲ್ಲಿನ ಮಾರ್ಪಾಡಿಗೂ ಸಹ ದೊಡ್ಡ ಸಂಕೇತವಾಗಿ ಹೊರಹೊಮ್ಮಿದೆ. ಭೂದಾನ ಚಳವಳಿಯನ್ನ ಇಲ್ಲಿ ಪ್ರಾರಂಭ ಮಾಡಿದಾಗ ಭೂದಾನ ಚಳವಳಿಯ ಒಂದು ದೊಡ್ಡ ಯೋಗದಾನವನ್ನ ಈ ಶಾಲೆ ಪಡ್ಕೊಂಡಿದೆ. ಆ ದಿನಗಳಲ್ಲಿ ಬೇರೆ ಶಾಲೆಗಳಿದ್ದ ಕಾರಣದಿಂದಲೋ ಮತ್ತೊಂದು ಕಾರಣದಿಂದಲೋ ಗೊತ್ತಿಲ್ಲ, ಗ್ರಾಮಾಂತರ ಪ್ರದೇಶದಲ್ಲೂ ಸಹ ಕಂದಿಕೆರೆ ಹೋಬಳಿ ತಿಮ್ಲಾಪುರದಲ್ಲಿ, ಕಂದಿಕೆರೆ ಹೋಬಳಿಯ ಅಜ್ಜಿಗುಡ್ಡೆ ಗ್ರಾಮದಲ್ಲಿ ಅವರೆಲ್ಲರೂ ಸಹ ಇಲ್ಲಿಗೆ ದೊಡ್ಡ ಪ್ರಮಾಣದ ಭೂಮಿಯನ್ನ ಇಲ್ಲಿಗೆ ಬಳುವಳಿಯನ್ನಾಗಿ ದಾನವ ರೂಪದಲ್ಲಿ ಕೊಟ್ಟಿದ್ದಾರೆ. ಅದಕ್ಕೆ ಆಚಾರ್ಯ ವಿನೋಬಾ ಭಾವೆಯವರ ಪ್ರೇರಣೆ ಅತ್ಯಂತ ಪ್ರಮುಖವಾಗಿದೆ.
ಡಾಕ್ಯುಮೆಂಟ್ ಇಟ್ಕೊಂಡು ಒಂಚೂರು ತೋರಿಸ್ತೆ.
ಈ ನಾವು ನಿಂತಿರ್ತಕ್ಕಂಥ, ನಾವು ಕುಳಿತಿರ್ತಕ್ಕಂಥ ಸ್ಥಳ ಏನಿದೆ, ಈ ಸ್ಥಳವನ್ನು ಸಹ ದಾನ ರೂಪದಲ್ಲಿ ಕೊಟ್ಟಿದ್ದಾರೆ. ಅದನ್ನ ಸ್ವಲ್ಪ ನಾನು ವಿಶದವಾಗಿ ಹೇಳಬೇಕು ಅಂತ ಹೇಳಿದ್ರೆ, ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ರಂಗಯ್ಯನವರ ಮಗ ಗವಿಯಪ್ಪನವರು ಇಲ್ಲಿಗೆ ಎರಡು ಭಾಗದ ಎರಡು ಭಾಗದಲ್ಲಿ ಇದನ್ನ ದಾನವನ್ನ ಕೊಡ್ತಾರೆ. ಸುಮಾರು ಒಂದು ನಾಲ್ಕು ಎಕರೆಯಷ್ಟು ಈ ಭೂಪ್ರದೇಶವನ್ನು ಅವರು ದಾನವನ್ನಾಗಿ ಕೊಡ್ತಾರೆ. ಅದರ ಪರಿಣಾಮವಾಗಿ ಇವತ್ತು ಪಟ್ಟಣದ ಕೇಂದ್ರ ಭಾಗದಲ್ಲಿ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಕ್ರೀಡಾಂಗಣ, ಅದರೊಟ್ಟಿಗೆ ಅಲ್ಲಿ ಸರ್ಕಾರಿ ಪ್ರೌಢಶಾಲೆ, ಒಂದು ಬಯಲುರಂಗ ಮಂದಿರ, ಮತ್ತೆ ಅದರೊಟ್ಟಿಗೆ ಶಿಕ್ಷಣಾಧಿಕಾರಿಗಳ ಕಚೇರಿ, ಈ ಇಡೀ ಶಾಲೆ ಎಲ್ಲವೂ ಸಹ ಇದರಲ್ಲಿ ಬಂದಿದೆ. ಇದಕ್ಕೆ ಪಟಾಭಿ ರಾ ಪಟಾಭಿ ಶೆಟ್ಟರು ಸಹ, ಪಟಾಭಿ ರಾಮಶೆಟ್ಟರು ರಾಮಲಿಂಗ ಶೆಟ್ಟರು ರಾಮಶೆಟ್ಟರು ಸಹ ಇಲ್ಲಿಗೆ ಈ ಭೂಮಿಯನ್ನು ಇಲ್ಲಿಗೆ ದಾನ ಮಾಡಿದ್ರು. ಇದರೊಟ್ಟಿಗೆ ಶೆಟ್ಟರು ಪಟಾಭಿ ಶೆಟ್ಟರು ತಿಮ್ಲಾಪುರದಲ್ಲಿರ್ತಕ್ಕಂತಹ ಭೂಮಿಯನ್ನು ಸಹ ಅವರು ದಾನವನ್ನ ಮಾಡ್ತಾರೆ. ಒಟ್ಟು ನಾಲ್ಕು ಎಕರೆ ಎಷ್ಟೋ ಜಮೀನನ್ನು ಅಲ್ಲಿ ದಾನ ಮಾಡ್ತಾರೆ. ಅದಾದ ನಂತರದಲ್ಲಿ ಇದರ ಇದೇ ಇದರಲ್ಲಿ ಬಂದಿರತಕ್ಕಂತಹ ಮತ್ತೊಂದು ಬೃಹತ್ ದಾನ ಅಂತ ಹೇಳಿದ್ರೆ ನಮಗೆ ನಂಜುಂಡ ಶಾಸ್ತ್ರಿಗಳು ಅಂತೇಳಿ, ನಂಜುಂಡ ಶಾಸ್ತ್ರಿ ಮತ್ತು ಶ್ರೀಮತಿ ಸೀತಮ್ಮನವರು, ಸಿ ಆರ್ ನಂಜುಂಡ ಶಾಸ್ತ್ರಿ ಶ್ರೀಮತಿ ಸೀತಮ್ಮನವರು ಜೋಡಿ ಅಡ್ಡೆಗುಡ್ಡೆ, ಜೋಡಿ ಅಜ್ಜಿಗುಡ್ಡೆ, ಈ ಜೋಡಿ ಅಜ್ಜಿಗುಡ್ಡೆ ಕಂದಿಕೆರೆ ಹೋಬಳಿನಲ್ಲಿ ಬರ್ತದೆ. ಸೊ ಅವರು ಒಟ್ಟು ಮೂರು ಸರ್ವೆ ನಂಬರ್ನಲ್ಲಿ, ಸರ್ವೆ ನಂಬರ್ ಎಪ್ಪತ್ತೇಳು, ಎಪ್ಪತ್ತೆಂಟು, ಎಂಬತ್ತರಲ್ಲಿ ಐದು ಪಾಯಿಂಟ್ ಮೂವತ್ತೆಂಟು ಗುಂಟೆ, ಆರು ಪಾಯಿಂಟ್ ಇಪ್ಪತ್ತೆರಡು ಗುಂಟೆ, ಏಳು ಪಾಯಿಂಟ್ ಮೂವತ್ತೊಂಬತ್ತು ಗುಂಟೆ ಈ ಭೂಭಾಗವನ್ನು ಅವರು ಒಟ್ಟು ಜ ಒಂದು ಹದಿನೈದು ಹದಿನಾರು ಎಕರೆ ಹೆಚ್ಚು ಇರ್ತಕ್ಕಂಥ ಒಂದು ಜಮೀನನ್ನು ಕೊಡ್ತಾರೆ. ಒಟ್ಟು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಎಕರೆ ಜಮೀನು ಮತ್ತು ಈ ಇದೆಲ್ಲ ಸೇರಿ ಒಂದು ಮೂವತ್ತು ಎಕರೆಗೂ ಅಧಿಕವಾಗಿರ್ತಕ್ಕಂತಹ ಜಮೀನನ್ನು ಇಲ್ಲಿಗೆ ಈ ಒಂದು ಶಾಲೆಗೆ ದಾನವನ್ನಾಗಿ ಕೊಟ್ಟಿರ್ತಾರೆ. ನಾವು ಬಹಳಷ್ಟು ಕಡೆ ಗಮನಿಸಿದ್ದೀವಿ, ದಾನ ಕೊಡ್ತೀವಿ ಅಂತ ಹೇಳಿದ್ರೆ ಮಠಮಾನ್ಯಗಳಿಗೆ ಕೊಡ್ತಾರೆ, ದೇವಸ್ಥಾನಗಳಿಗೆ ಕೊಡ್ತಾರೆ, ಉಂಬಳಿಗಳನ್ನ ಕೊಡ್ತಾರೆ, ಜೊತೆನಲ್ಲಿ ಧಾರ್ಮಿಕ ಸಂಘ ಸಂಸ್ಥೆಗಳಿಗೆ ಕೊಡ್ತಾರೆ. ಆದ್ರೆ ಒಂದು ಶಾಲೆಗೆ ಕೊಡುವಂತಹ ಒಂದು ಒಂದು ಕಲ್ಚರ್ ಇದೆ, ಆ ಒಂದು ಸಂಸ್ಕೃತಿ ಅದು. ಆ ಸಂಸ್ಕೃತಿಗೆ ಪ್ರೇರಕವಾಗಿ ಎಲ್ಲ ಮಹನೀಯರು ಸಹ ಬರ್ತಾರೆ. ಅಲ್ಲಿ ಕೊಡ್ತಕ್ಕಂತಹದ್ದು ಒಂದು ಧಾರ್ಮಿಕಕ್ಕಾದ್ರೆ ಇದು ಕೊಡ್ತಕ್ಕಂಥದ್ದು ಒಂದು ಕಟ್ಟುವ ಕೆಲಸಕ್ಕೆ ಕೊಡ್ತಾರೆ. ಕಟ್ಟುವ ಕೆಲಸ ಅಂತ ಹೇಳಿದ್ರೆ ವಿದ್ಯೆ ಅಷ್ಟೇ ಅಲ್ಲ, ವಿದ್ಯೆಯೊಟ್ಟಿಗೆ ಒಂದು ಸಾಂಸ್ಕೃತಿಕವಾಗಿ ಬೌದ್ಧಿಕವಾಗಿ ಕಟ್ಟುವ ಕೆಲಸಕ್ಕೆ ಭೂದಾನವನ್ನು ಕೊಟ್ಟಿರ್ತಕ್ಕಂಥದ್ದು ಅದು ಚ ಮಹನೀಯವಾಗಿರ್ತಕ್ಕಂಥ ಒಂದು ಚರಿತ್ರಾರ್ಹವಾಗಿರ್ತಕ್ಕಂಥ ವಿಷಯವಾಗಿದೆ. ಬಹುಶಃ ನಾನು ಈ ಥರದಲ್ಲಿ ಈ ಒಂದು ಚಳುವಳಿಯನ್ನ ಪ್ರಾರಂಭ ಆಗಿದ್ದು ಬಹುಶಃ ಇಲ್ಲಿ ಅಂತಾನೆ ನನಗೆ ಅನ್ನಿಸ್ತಾ ಇದೆ. ಅದಕ್ಕೆ ಪೂರಕವಾಗಿ ಪಕ್ಕದಲ್ಲಿರ್ತಕ್ಕಂಥ ದೇಶೀಯ ವಿದ್ಯಾಪೀಠವನ್ನು ಸಹ ನಾವು ಗಮನಿಸ್ಬೋದು. ಅದು ಇತ್ತೀಚಿನ ಐವತ್ತರವತ್ತು ವರ್ಷದ ಎಪ್ಪತ್ತೆಂಬತ್ತು ವರ್ಷದ ಶಾಲೆ ಆದರೂ ಸಹ ನಲವತ್ತೆರಡರಲ್ಲಿ ಅದು ಪ್ರಾರಂಭ ಆಯಿತು. ಅದು ಸಹ ಈ ಪ್ರೇರಣೆಯಿಂದ ಪ್ರಾರಂಭ ಆಗಿರ್ತಕ್ಕಂತಹದ್ದು, ಅದು ಸ್ವತಂತ್ರ ಹೋರಾಟಕ್ಕೋಸ್ಕರ ಪ್ರಾರಂಭ ಆಗಿರ್ತಕ್ಕಂತಹದ್ದು. ಈ ಭಾಗದಲ್ಲಿ ಈ ತರದ ಒಂದು ದಾನವನ್ನು ಕೊಡುವಂತಹ ಒಂದು ಸಂಸ್ಕೃತಿ ಬೆಳೆಸಿರ್ತಕ್ಕಂತಹದ್ದು ನಿಜಕ್ಕೂ ಸಹ ನಾವೆಲ್ಲರೂ ಸಹ ಹೆಮ್ಮೆ ಪಡಬೇಕಾಗಿರ್ತಕ್ಕಂಥದ್ದು. ಇವತ್ತು ಸಹ ನಾವು ಹೇಳಬೇಕಾಗಿರ್ತಕ್ಕಂತಹದ್ದು, ನೀವು ಸ್ಥಾವರವನ್ನು ಕಟ್ಟಬೇಕಾದ್ರೆ ಕಟ್ಟು ಸ್ಥಾವರವನ್ನು ಕಟ್ಟುವುದಾದರೆ ಕಟ್ಟಿ, ಶಾಲೆಯನ್ನು ಕಟ್ಟಿ ಅಂತ ನಾವು ಹೇಳುವಂಥ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಆ ಥರದ ಒಂದು ಶಾಲೆ ಸರ್ಕಾರಿ ಶಾಲೆಯಾಗಿ ಬೆಳೀತಾ ಇದೆ. ಇಲ್ಲಿ ಇವತ್ತು ಬಹಳಷ್ಟು ಏಳು ಬೀಳುಗಳನ್ನು ಕಂಡು ಉತ್ಕೃಷ್ಟ ಉತ್ತುಂಗಕ್ಕೆ ಇರತಕ್ಕಂಥ ಶಾಲೆ ಒಂದು ಹಂತದಲ್ಲಿ ತುಂಬಾ ಗಣನೀಯ ಪ್ರಮಾಣದಲ್ಲಿ ಕಡಿಮೆ ಆಗಿದ್ರು ಸಹ ಸಂಖ್ಯೆ ಇವತ್ತು ನಾನ್ನೂರು ವಿದ್ಯಾರ್ಥಿಗಳಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ಇಡೀ ತಾಲೂಕಿನ ಎಲ್ಲ ಭಾಗದಿಂದ ಇಲ್ಲಿಗೆ ವಿದ್ಯಾರ್ಥಿಗಳು ಬರ್ತಾರೆ, ವಸತಿ ನಿಲಯಗಳಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಒಂದು ಇವತ್ತಿನ ಈ ಶಾಲೆ ಇವತ್ತು ಅತ್ಯಂತ ಅಭಿವೃದ್ಧಿಯನ್ನು ಹೊಂದುತ್ತಾ ಇದೆ. ಇವತ್ತು ಈ ಶಾಲೆಗೆ ಶತಮಾನದ ಶಾಲೆ ಅಂತಲೇ ಗುರುತಿಸಿ ಕೊಟ್ಟಿರ್ತಕ್ಕಂತಹ ಅನುದಾನದಲ್ಲಿ ನಾವು ಒಂದಿರೋ ಟ್ರಸ್ಸನ್ನೆಲ್ಲ ಮಾಡಿದ್ದೀವಿ. ಈಗ ಮೂರು ಶಾಲಾ ಕೊಠಡಿಗಳು ಹೆಚ್ಚುವರಿಯಾಗಿ ಬಂದಿದೆ. ಅದ್ರ ಜೊತೆಯಲ್ಲೇ ಎರಡು ಶಾಲಾ ಕೊಠಡಿಗಳನ್ನು ನಾವು ನವೀಕರಿಸಿದ್ದೀವಿ. ಶೌ ಉತ್ತಮ ಶೌಚಾಲಯಗಳನ್ನು ಹೊಂದಿದೆ. ಸ್ಮಾರ್ಟ್ ಕ್ಲಾಸನ್ನು ಸಹ ಮೇಲ್ಗಡೆನಲ್ಲಿ ಶಿಕ್ಷಕರು ಮತ್ತು ಎಸ್ ಡಿ ಎಂ ಸಿ ಜೊತೆಯಲ್ಲಿ ಬೆಸ್ಕಾಮಿನ ನೌಕರರ ಸಹಯೋಗದಲ್ಲಿ ಸ್ಮಾರ್ಟ್ ಕ್ಲಾಸನ್ನು ಶುರು ಮಾಡಿದ್ದೀವಿ. ಸೇವ್ the children project ಅಡಿನಲ್ಲಿ ಒಂದು ಅದ್ಭುತವಾದ ಕೆಲಸವನ್ನು ಆ ಒಂದು ಎನ್ ಜಿ ಒ ಮಾಡ್ತಾ ಇದೆ. ಅದರ ಅಡಿನಲ್ಲಿ ನಾವಿವತ್ತು ಸ್ಮಾರ್ಟ್ ಬೋರ್ಡ್ ಹೊಂದಿರತಕ್ಕಂಥ ಆಧುನಿಕ ಶಾಲೆಯನ್ನ ಮಾಡಿದ್ದೀವಿ. ಹಾಗೆ ಕನಸುಗಳು ಇದೆ. ನನಗೆ ಇದನ್ನು ಗಮನಿಸಿದಾಗ ಅನಿಸುತ್ತೆ, ನಮ್ಮ ಪರಂಪರೆಯೊಟ್ಟಿಗೆ ಹಳೆತನವನ್ನು ಏನು ಹೊಂದಿದ್ದೀವಿ, ಅದರೊಟ್ಟಿಗೆ ಹೊಸತನ ನವೀಕರಿಸಿದ್ರೆ, ಸಮೀಕರಿಸಿದ್ರೆ ಏನಾಗ್ತದೆ ಅನ್ನೋದಕ್ಕೆ ಈ ಶಾಲೆ ಉತ್ತಮ ಉದಾಹರಣೆ. ಹಳೆ ಬೇರು ಹೊಸ ಚಿಗುರು ಏನೋ ಒಂದು ಗಾದೆ ಇದೆ, ಅದರ ಮುಂದುವರಿದ ಭಾಗವಾಗಿ ಈ ಶಾಲೆ ನಮಗೆ ಒಂದು ಅತ್ಯಂತ ಉದಾಹರಣೆಯಾಗಿ ನಿಂತುಕೊಳ್ತಾ ಇದೆ.
ಇಂದಿನ ಎಲ್ಲ ಪರಂಪರಾನುಗತವಾಗಿರ್ತಕ್ಕಂಥ ಶಿಕ್ಷಣ ವ್ಯವಸ್ಥೆಯೊಟ್ಟಿಗೆ ಇಂದಿನ ಆಧುನಿಕ ಶಿಕ್ಷಣಕ್ಕೆ ತೆರೆದುಕೊಳ್ತಾ ಇದೆ. ಆಧುನಿಕ ಶಿಕ್ಷಣಕ್ಕೆ ತೆರೆದುಕೊಳ್ಳುತ್ತಾನೆ ಇಲ್ಲಿ ಕೌಶಲ್ಯಾಧಾರಿತ ಶಿಕ್ಷಣವನ್ನು ಸಹ ನಾವಿಲ್ಲಿ ಕೊಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಹಲವಾರು ಹಿರಿಯ ವಿದ್ಯಾರ್ಥಿಗಳು ಮತ್ತು ಈ ಭಾಗದ ಜನರು ನಮಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅದರಿಂದ ಈ ಶಾಲೆ ಒಂದು ವಿಶಿಷ್ಟ ಶಾಲೆಯಾಗಿ ಇವತ್ತು ನಿಂತಿದೆ. ಇನ್ನು ಮುಂದಿನ ದಿನಗಳಲ್ಲಿ ಶಾಲೆ ಇನ್ನೂ ಒಂದಷ್ಟು ಬೆಳವಣಿಗೆಯನ್ನು ಹೊಂದುತ್ತೆ ಅನ್ನೋ ಒಂದು ಆಶಾಭಾವನೆಯೊಟ್ಟಿಗೆ ಈ ಈ ಒಂದು ಎಲ್ಲರಿಗೂ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ, ಶಿಕ್ಷಣ ಇಲಾಖೆ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಎಲ್ಲದಕ್ಕೂ ಸಹ ವರ್ತಿಸ್ತಾ ನಾನು ನಿಮ್ಮೆಲ್ಲರಿಗೂ ಮುಗಿಯೋ ಕೈ ಮುಗಿಯೋದಿಷ್ಟೇ, ಒಂದು ಶಾಲೆಯನ್ನು ಕಟ್ಟಿ, ಶಾಲೆಯೊಟ್ಟಿಗೆ ಒಂದು ಬದುಕನ್ನು ಕಟ್ಟಿ, ಬದುಕಿನೊಟ್ಟಿಗೆ ಸಂಸ್ಕೃತಿಯನ್ನು ವಿಕಾಸ ಮಾಡಿ, ಕನ್ನಡದ ಭಾಷೆ ಅನ್ನದ ಭಾಷೆಯಾಗಲಿ. ಎಲ್ಲರಿಗೂ ನಮಸ್ಕಾರ.
ಈ ನಮ್ಮ ಶಾಲೆ ಸಾವಿರದ ಎಂಟುನೂರ ಮೂವತ್ತ ಎಂಟರಲ್ಲಿ ಸ್ಥಾಪನೆಗೊಂಡಂತಹ ಶಾಲೆಯಾಗಿದೆ. ಅಂದರೆ ಬ್ರಿಟಿಷ್ ಕಾಲದಲ್ಲಿ ಇದ್ದಂಥ, ಸ್ವತಂತ್ರ ಪೂರ್ವದಲ್ಲಿ ಇದ್ದಂತಹ ಒಂದು ಶಾಲೆಯಾಗಿದೆ. ಈ ಶಾಲೆ ಚಿಕ್ಕನಾಯಕನಹಳ್ಳಿಗೆ ಕೇಂದ್ರ ಶಾಲೆ ಅಂತಂದರೆ ತಪ್ಪಾಗಲಾರ್ದು. ನಮ್ಮ ಶಾಲೆಗೆ ವಿವಿಧ ಗ್ರಾಮಗಳಿಂದ ಎಲ್ಲ ನಮ್ಮ ಶಾಲೆಯ ಚಿಕ್ಕನಾಯಕನಹಳ್ಳಿ ವ್ಯಾಪ್ತಿಯ ಎಲ್ಲ ಶಾಲೆಗಳಿಂದಲೂ ಕೂಡ, ಅಂದರೆ ಎಲ್ಲ ಹಳ್ಳಿಗಳಿಂದಲೂ ಕೂಡ ವಿದ್ಯಾರ್ಥಿಗಳು ನಮ್ಮ ಶಾಲೆಗೆ ಬರ್ತಾ ಇದ್ದಾರೆ. ನಮ್ಮ ಶಾಲೆಯಲ್ಲಿ kannada ಮತ್ತು ಇಂಗ್ಲೀಷ್ ಮಾಧ್ಯಮ ಎರಡೂ ಮಾಧ್ಯಮದಲ್ಲೂ ಕೂಡ ತರಗತಿ ಪ್ರಕ್ರಿಯೆಗಳು ನಡೆಯೋದು ಎಲ್ಲ ಮಕ್ಕಳು ಕೂಡ ಆಕರ್ಷಣೀಯವಾಗಿರ್ತಕ್ಕಂಥದ್ದು. ಹಾಗೂ ನಮ್ಮ ಶಾಲೆಗೆ ಪ್ರತಿ ವರ್ಷವೂ ಕೂಡ ಸುಮಾರು ಇನ್ನೂರರಿಂದ ನೂರ ಎಂಬತ್ತರಿಂದ ಇನ್ನೂರು ಮಕ್ಕಳು ದಾಖಲಾಗ್ತಾ ಇದ್ದಾರೆ. ಪ್ರೈವೇಟ್ ಶಾಲೆಗಳಿಂದ, ಖಾಸಗಿ ಶಾಲೆಗಳಿಂದಲೂ ಕೂಡ ನಮ್ಮ ಶಾಲೆಗೆ ಮಕ್ಕಳು ಮುಖವನ್ನು ಮಾಡ್ತಿರ್ತಕ್ಕಂಥ ಸಿಚುಯೇಷನ್ ಈಗ ಆಗಿರುವಂಥದ್ದು ನಮಗೆ ಹೆಮ್ಮೆಯ ವಿಷಯ ಅಂತ ನಾನಾದರೂ ಭಾವಿಸ್ತೇನೆ ಆಗಿದೆ. ಇಂಥ ಒಂದು ಶಾಲೆಯಲ್ಲಿ ನಾನು ಕೆಲಸ ಮಾಡ್ತಾ ಇರೋದಕ್ಕೆ ನನಗೆ ತುಂಬ ಹೆಮ್ಮೆ ಅನಿಸುತ್ತೆ.
ಇದ್ದಾರೆ. ಈ ನಮ್ಮ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಈಗ ಪ್ರಸ್ತುತ ನ ಮುನ್ನೂರ ಎಂಬತ್ತೈದು ವಿದ್ಯಾರ್ಥಿಗಳಿದ್ದಾರೆ. ಮತ್ತು ಹನ್ನೆರಡು ಜನ ಶಿಕ್ಷಕರು ಇಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀವಿ. ಅದರಲ್ಲಿ ನಾನು ಕೂಡ ಇಂಗ್ಲೀಷು ಶಿಕ್ಷಕಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದೀನಿ. ಮತ್ತು ನಮ್ಮ ಶಾಲೆಯಲ್ಲೂ ಕೂಡ ನಾವು ಹಲವಾರು ಸಂಘಗಳನ್ನು ರಚನೆ ಮಾಡ್ಕೊಂಡಿದ್ದೀವಿ. ಪ್ರೇರಣಾ ಕ್ಲಬ್ಬು, ಇಕೋ ಕ್ಲಬ್ಬು, ಮತ್ತು ಗಣಿತ ಸಂಘ, ಮಾ ಇದು ಮಕ್ಕಳ ಹಕ್ಕುಗಳ ಸಂಘ, ಮೀನಾ ತಂಡ, ಈ ರೀತಿಯಲ್ಲಿ ಸಂಘಗಳ ರಚನೆಯನ್ನು ಮಾಡಿಕೊಂಡು ಶಾಲಾ ಸಂಸತ್ತನ್ನು ಕೂಡ ಮಾಡಿದ್ದೀವಿ. ಸಂಘಗಳನ್ನು ರಚನೆ ಮಾಡಿಕೊಂಡು ಕ್ರಿಯಾಯೋಜನೆಯನ್ನು ತಯಾರಿಸ್ಕೊಂಡು ಅದರ ಪ್ರಕಾರ ನಾವು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ವಿದ್ಯಾರ್ಥಿಗಳಲ್ಲಿ ಹೆಚ್ಚು ಆತ್ಮವಿಶ್ವಾಸ ಕೂಡ ಹೆಚ್ಚಾಗ್ತಾ ಇದೆ ಮತ್ತು ಅವರಲ್ಲಿ ನಾಯಕತ್ವ ಗುಣ ಎಲ್ಲ ಬೆಳೀತಾ ಇದೆ ನಮ್ಮ ಶಾಲೆಯಲ್ಲಿ. ಈ ರೀತಿಯಲ್ಲಿ ವಿದ್ಯಾರ್ಥಿಗಳ ಒಂದು ಸರ್ವಾಂಗೀಣ ಬೆಳವಣಿಗೆ ಹಲವಾರು ಕ್ಷೇತ್ರಗಳಲ್ಲಿ ನಮ್ಮ ಶಾಲೆಯಲ್ಲಿ ಇರೋದ್ರಿಂದ ಪೋಷಕರು ಇದನ್ನೆಲ್ಲ ಗಮನಿಸಿ ಎಲ್ಲ ವಿದ್ಯಾರ್ಥಿಗಳನ್ನು, ಮಕ್ಕಳನ್ನು, ಅಂದರೆ ತಮ್ಮ ಮಕ್ಕಳನ್ನು ಈ ಶಾಲೆಗೆ ದಾಖಲಾತಿ ಮಾಡ್ತಾ ಇದ್ದಾರೆ.